ನಮಸ್ತೆ ಎಲ್ರಿಗೂ, Onekarnatakaಕ್ಕೆ ಸ್ವಾಗತ. ನಲವತ್ತೈದು ದಿನದಿಂದ ಏಕಾಏಕಿ ಈ ಸ್ಥಗಿತ ಒಂದು E khata ಸ್ಥಗಿತ ಆಗಿದೆ. ಲ್ಯಾಂಡ್ ಡೆವಲಪರ್ಸ್ ಅಸೋಸಿಯೇಷನ್ ಇಂದ ಒಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಆ, ನೀವು ನೋಡಬಹುದು ತುಮಕೂರು ಹಾಗೆ ಆ, ಎಲ್ಲಾ ಸಿಟಿನಲ್ಲೂ ಕೂಡ ಇದೇ ಒಂದು ಸಮಸ್ಯೆ ಇದೆ. ತುಮಕೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು. ಎಸ್, ಹೊಸ ಇ ಪಾವತಿ ಸಾಫ್ಟ್ವೇರ್ ಅಳವಡಿಕೆಯ ಕಾರಣದಿಂದ ಗ್ರಾಮ ಪಂಚಾಯಿತಿ, ಪುರಸಭೆ ಹಾಗೂ ನಗರಸಭೆ ಮತ್ತೆ ಎಲ್ಲಾ ಒಂದು ಕಾರ್ಪೊರೇಷನ್ ವ್ಯಾಪ್ತಿಯ ಎಲ್ಲಾ ಇ ಖಾತಾಗಳನ್ನ ಕಳೆದ ನಲವತ್ತೈದು ದಿನಗಳಿಂದ ಏಕಾಏಕಿ ಸ್ಥಗಿತಗೊಳಿಸಿರುವುದರಿಂದ ಡೆವಲಪರ್ಸ್ ಆಗಿರ್ಬೋದು ಅಥವಾ ನಾಗರಿಕರಿಗಾಗಿರ್ಬೋದು ಮತ್ತು ಹೂಡಿಕೆದಾರರಿಗೆ ತೀವ್ರ ತೊಂದರೆ ಅನುಭವಿಸ್ತಾ ಇದ್ದಾರೆ ಎಂದು ಲ್ಯಾಂಡ್ ಡೆವಲಪರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಸ್ಫೂರ್ತಿ ಚಿದಾನಂದ್ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಎಸ್, ನಗರದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾರೆ. E khata ಸ್ಥಗಿತದಿಂದ ಬ್ಯಾಂಕ್ನಿಂದ ಸಾಲ ಸೌಲಭ್ಯ ದೊರೆಯದೆ ಅಭಿವೃದ್ಧಿ ಚಟುವಟಿಕೆಗಳು ಸ್ಥಗಿತಗೊಂಡಿವೆ. ಸಿಸಿ ಹಾಗೂ ಓಸಿ ಪಡೆಯುವ ಪ್ರಕ್ರಿಯೆ ಸುಮಾರು ಎರಡು ವರ್ಷಗಳಿಂದ ವಿಳಂಬ ಆಗ್ತಿದೆ ಅಂತ ದೂರಿದ್ದಾರೆ. ಅಂದ್ರೆ ಸರ್ಕಾರ ಯಾವುದೇ ಒಂದು ಕ್ರಮನ ಅಂದ್ರೆ ಈ ರೀತಿ ಒಂದು ಆ, ಒಂದು ಸಮಯ ಬರುತ್ತೆ ಅನ್ನೋ ಒಂದು ಅನಾಲಿಸಿಸ್ ಮಾಡದೆ ಏಕಾಏಕಿ ಜಾರಿಗೆ ತಂದರು, ಇದರಿಂದ ಸಮಸ್ಯೆ ಆಗ್ತಿದೆ. ಸರ್ಕಾರಕ್ಕೆ ಒಂದು ಮುಂದಾಲೋಚನೆ ಇರಬೇಕಿತ್ತು ಅನ್ನೋದು ಇವರ ಒಂದು ವಾದ ಆಗಿದೆ. ಎಸ್, ಹಾಗೆ ಬಿಲ್ಡಿಂಗ್ ಲೈಸೆನ್ಸ್ಗಳಾಗಿರ್ಬೋದು ಅಥವಾ ಆನ್ಲೈನ್ ಅಲ್ಲಿ ಅಪ್ಲೋಡ್ ಆಗದೆ ಏನ್ ಈ ಲೈಸೆನ್ಸ್ಗಳಾಗಿರ್ಬೋದು ಅಥವಾ ಕೆಲವೊಂದು ಆ, ಏನಾದ್ರೂ ಒಂದು ಸರ್ಟಿಫಿಕೇಟ್ ಬೇಕು ಅಂದ್ರೆ ಅದು ಆನ್ಲೈನ್ ಅಲ್ಲಿ ಅಪ್ಲೈ ಆಗ್ತಾ ಇಲ್ಲ. ಅಂದ್ರೆ ಅಪ್ಲೋಡ್ ಅಪ್ಲೋಡ್ ಆಗದೇ ಇರುವುದರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ತಡೆ ಉಂಟಾಗಿದೆ. ಪೂರ್ಣಗೊಂಡಿರುವ ಒಂದು ರೆಸಿಡೆನ್ಷಿಯಲ್ ಲೇಔಟ್ ಅಥವಾ ಫ್ಲಾಟ್ಗಳಿಗೆ ಲೈಸೆನ್ಸ್ ಕೊಡುವಲ್ಲಿ ಅಧಿಕಾರಿಗಳು ಒಂದು ವಿಳಂಬ ಧೋರಣೆ ವರ್ತನೆ ತೋರಿಸ್ತಾ ಇದ್ದಾರೆ. ಇದು ಡೆವಲಪರ್ಸ್ಗೆ ಸಂಕಷ್ಟ ತಂದಿದೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಎಸ್, ಆಂಧ್ರ ಪ್ರದೇಶಕ್ಕೆ ಏನಾದ್ರೂ ಹೋಲಿಕೆ ಮಾಡಿದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಒಂದು ನಿಯಮಗಳಿದೆ. ಸೊ ಅದು ನಮಗೆ ಆ, ಕರ್ನಾಟಕದಲ್ಲಿ ಏನಾದ್ರೂ ಹೂಡಿಕೆದಾರರಿಗೆ ಕರ್ನಾಟಕದಿಂದ ಹಿಂದೆ ಸರಿಯುತ್ತಿರೋ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅನ್ನೋದು ಕೂಡ ಅವರ ಮಾತಾಗಿದೆ. ಎಸ್, ಹಾಗೆ ಪೌತಿ ಖಾತೆ ವರ್ಗಾವಣೆ ಪ್ರಕ್ರಿಯೆ ತೀವ್ರ ವಿಳಂಬ ಆಗ್ತಿದೆ. ಆ, ಇನ್ನು ಎಂ ಇ ಆರ್ ನೈ ಅಂದ್ರೆ ನೈನ್ಟೀನ್ ಅಡಿಯಲ್ಲಿ ಲೈಸೆನ್ಸ್ ನೀಡುವ ವಿಷಯದಲ್ಲೂ ಕೂಡ ಸ್ಪಷ್ಟ ಮಾರ್ಗಸೂಚಿಗಳ ಕೊರತೆ ಇದೆ. ಪಾರ್ಕ್ ಅಥವಾ ಸಿ ಎ ಹಾಗೂ ರಸ್ತೆಗಳಿಗೆ ರಸ್ತೆಗಳಿಗೆ ಸಂಬಂಧಿಸಿದಂತೆ ಡೀಡ್ ನೀಡುವ ಪ್ರಕ್ರಿಯೆಯಲ್ಲಿ ಕೂಡ ವಿಳಂಬ ಆಗ್ತಾ ಇದೆ, ಅಭಿವೃದ್ಧಿಗೆ ಅಡ್ಡಿ ಆಗ್ತಿದೆ ಅಂತ ಹೇಳಿದ್ರೆ. ಅಂದ್ರೆ ಇಲ್ಲಿ ಜನಗಳ ಆಕ್ರೋಶ ಏನಂದ್ರೆ ಇವರು ಫ್ರೀ ಒಂದು ಫ್ರೀ ಸ್ಕೀಮ್ ಕೊಟ್ಟು ಯಾವುದೇ ಒಂದು ಡೆವಲಪ್ಮೆಂಟ್ ಮಾಡ್ತಿಲ್ಲ ಸರ್ಕಾರದ ವತಿಯಿಂದ. ಅದರಲ್ಲೂ ಕೂಡ ಇವರು ಏನೋ ಒಂದು ತೋರಿಕೆಗೆ ಹೋಗಿ ಅಥವಾ ಸಾಫ್ಟ್ವೇರ್ ಎಲ್ಲ ಚೇಂಜ್ ಮಾಡಿ ಇವರ ಒಂದು ಆ, ಸರ್ಕಾರನ ಉಳಿಸ್ಕೊಳ್ಳೋಕೆ ಹೋಗಿ ಏನೋ ಮಾಡಿ ಜನಗಳಿಗೆ ತೊಂದರೆ ಕೊಡ್ತಿದೆ ಅನ್ನೋದು ಕೂಡ ಒಂದ್ ಸೈಡ್ ಅಲ್ಲಿ ಆಗಿದೆ. ಎಸ್, ಹಾಗೆ ಸರ್ಕಾರ ಒಂದು ಸರ್ಕಾರ ಮತ್ತು ಸಂಬಂಧಿತ ಇಲಾಖೆಗಳು ಕೂಡ ಮಧ್ಯಪ್ರದೇಶ ಪ್ರವೇಶಿಸಬೇಕು, ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡಬೇಕು. E khata ಸಾಫ್ಟ್ವೇರ್ ಅನ್ನು ಒಂದು ತುರ್ತು ಪರಿಷ್ಕರಣೆ ಮಾಡಿ ಸರಿ ಹೋಗುವವರೆಗೂ ಇಂದಿನ ವ್ಯವಸ್ಥೆಯನ್ನ ಮುಂದುವರಿಸಬೇಕು ಅಂತ ಲ್ಯಾಂಡ್ ಡೆವಲಪರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಸ್ಫೂರ್ತಿ ಚಿದಾನಂದ್ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ರಾಯರು ಡೆವಲಪರ್ಸ್ ಸನತ್ ಮತ್ತು ಇತ್ಯಾದಿ ಅಂದ್ರೆ ಇತರರು ಉಪಸ್ಥಿತರಿರ್ತಾರೆ. ಇದು ತುಮಕೂರಲ್ಲಿ ನಡೆದಿರೋ ಒಂದು ಸುದ್ದಿಗೋಷ್ಠಿ ಆಗಿದೆ. ಆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಸರ್ಕಾರ ಒಂದು ಒಂದು ಇನ್ಫಾರ್ಮೇಶನ್ ಅಥವಾ ಯಾವುದೇ ಒಂದು ಪರಿಷ್ಕರಣೆ ಮಾಡದೆ ಏಕಾಏಕಿ ಜಾರಿಗೆ ತಂದ್ರ, ಓಕೆನಾ? ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.